ಆ ಗಿಡ ತೆಗಿಯೋಣ.
ಬ್ಲೂಟೂತ್ ಇರ್ಬೇಕದ ಅಲ್ಲ?
ಹೋಗಿ
ದೊಡ್ಡದಾ? ಅಂತೀರ?
ఈడ పలకింద.
ಕಾಣಿಸುತ್ತಾ?
ಹೊರಗೆ ಬಂದಿತ್ತು ಇವಾಗ.
ಏ, ಹೇಳ್ಬೇಕಪ್ಪ, ಟಿಫಿನ್ ಟೈಮ್ ಬಂದೈತೆ, ಟಿಫಿನ್ ಮಾಡ್ಸೋದು ಬಿಟ್ಟು ನೀವು ಯಾಕೆ ಹಿಂಗೆ ಮಾಡ್ತೀರಪ್ಪ ನೀವು?
ಹೋಗಿ ಎಲ್ಲ.
ನಮ್ಮ ಪ್ರಶಾಂತ್ ಅಣ್ಣ ನೋಡ್ರಿ, ಯಾರು ನಾನೇ ಇಟ್ಕೊಂಡು ತಂದ, ಯಾರು ಕೇಳಿಲ್ಲ ನಾವು. ಈ ಕಟ್ಟೆ ಗ್ಯಾರಂಟಿ ಹೋಗ್ತಾರೆ ಅದು ಹಿಂಗೆ ಬಿಟ್ರೆ.
ಅವ್ರು ಹಾಕೋಗಿದ್ರಣ್ಣ.
ಅದೇ ಇದೇ ಮುರ್ಮುರ್ದೋಗುತ್ತೆ.
ಚಳಿ ಕಾಸ್ಕೊಂಡಿದ್ದೆ, ಎಷ್ಟೊತ್ತಿಗೆ ಹೋಗ್ಬಿಡೋದಲ್ಲ, ಅದೆಲ್ಲ ಖಾಲಿ ಆಗ್ಬಿಡೋದು.
ఆడ ఉంది.
ಬಿಸಿ ಆಯ್ತು.
ಯಾರಿಗಾನ ಕಣ್ಣಿಗೆ ಕಾಣಿಸಿರಲ್ರಪ್ಪ.
ಡ್ಯೂಟಿಲಿ ಹೋಗಿಲ್ಲ ಸ್ವಾಮಿ.
ನಮ್ಮ ಕಣ್ಣು ಸರಿಲ್ಲ.
అంటారు.
ಹ್ಞೂ ಅಕ್ಕ. ಈಗ
ఈడ నీ కాలు దగ్గర నాన్న ఉండింది అది.
అక్క, అట్లా అంటారు అక్క, అదే పోతుంది లోపలికి అలాగే.
సమీకరణ.
ಈ ಕಡೆ ಐತೆ ನೋಡಿ, ಈ ಕಡೆ, ಈ ಕಡೆ.
ఫోన్ ఇడిసిడేనా అది పోతప్పుడు.
ಯಾವ್ದು ಪಾಮ್ ನಡಿ ಮಾಡ.
కాదే.
ಅಲ್ಲೇ ಸ್ವಲ್ಪ.
చెత్త. ಯಾವಾರ కథ పోతాను.
ಅಮ್ಮ.
తిట్టుతాడా?
ಸುಸ್ತಾಗೋಯ್ತಪ್ಪ. ಅಣ್ಣ, ಅವೆಲ್ಲ ಎತ್ತಾಕಿ ಸುಸ್ತಾಗೈತೆ. ಅದೇ ಎನರ್ಜಿ ಬೇಕು.
ಏನಾದ್ರು ಬೇಕು.
Rat snake set. ಹಾಂ, ಧೂಳು ಧೂಳು ಆಗೋಯ್ತಣ್ಣ. ಸ್ನಾನ ಮಾಡಿದ್ದೆಲ್ಲ ವೇಸ್ಟ್ ಆಗೈತೆ. ಬಾಕ್ಸ್ ತರಕ್ಕೆ ಒಂದು ಗಂಟೆ ಮಾಡ್ತಾನೆ ಬ್ರಷ್ ಅಂತ ಅಣ್ಣ. ಗ್ಲೌಸ್ ಅದ್ರಾಗ ಇಟ್ಟಿದ್ರೆ ಆಗದ. ಹಾಂ.
ಯಾವ್ದಿದೆ ರ್ಯಾಟ್?
Rat snake.
ಬೇಡ, ಬಾಲ್ ಹೋಗಿಲ್ಲ ಪಾಪ, ಯಾಕೆ?
ಇಲ್ಲ ಬೇಡ, ನಾನು ಅಷ್ಟೊಂದು ಕಟ್ಕಲ್ಲ.
ಹಿಂಸೆ ಮಾಡ್ತೇನೆ.
ಹಿಂಸೆ ಯಾರು ಮಾಡ್ಯಾರ? ಹಾಂ.